टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕರಾವಳಿಯಲ್ಲಿ ದೈವ ಒಂದು ಕಾರಣಿಕವನ್ನು ಮತ್ತೆ ಮೆರೆದಿದೆ. ಪ್ರಮುಖವಾಗಿ 36 ವರ್ಷದ ಹಿಂದೆ ಊರಿಂದ ನಾಪತ್ತೆಯಾಗಿದ್ದಂಥ ವ್ಯಕ್ತಿಯೊಬ್ಬರನ್ನು ವಾಪಸ್ಸು ಮನೆಗೆ ತರುವ ಮೂಲಕ ಎಲ್ಲರ ಒಂದು ಅಚ್ಚರಿಗೂ ಕೂಡ ಕಾರಣವಾಗಿದೆ. ಇದೀಗ ಆ 36 ವರ್ಷದ ಹಿಂದೆ ನಾಪತ್ತೆಯಾಗಿ ಮತ್ತೆ ವಾಪಸ್ಸು ಊರು ಸೇರಿದ್ದಂಥ ವ್ಯಕ್ತಿಯ ಸಹೋದರ ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡ್ಸ್ತೇನೆ. ಸರ್, ನಿಮ್ಮ ಅಣ್ಣ 36 ವರ್ಷ ಹಿಂದೆ ನಾಪತ್ತೆ ಆಗಿದ್ರು, ಇಲ್ಲಿಂದ ಎಲ್ಲಿ ಹೋಗಿದ್ರು, ಏನಾಗಿತ್ತು, ಮತ್ತೆ ಈಗ ವಾಪಸ್ ಬಂದಿರೋದು ಹೇಗೆ?
ಇಲ್ಲಿಂದ ಕೆಲಸಕ್ಕಂತ ಹೋದದ್ದು ಬೊಂಬೈಗೆ.
ಓಕೆ, ಎಲ್ಲಿಗೆ? ಓಕೆ.
ಬೊಂಬೈ ಕೆಲಸಕ್ಕಂತ ಹೋದವರು ಒಂದು 6 ತಿಂಗಳಲ್ಲಿ ಕಾಂಟ್ಯಾಕ್ಟಲ್ಲಿ ಇದ್ದರು. ನಮ್ಮದು ಕಾಂಟ್ಯಾಕ್ಟ್ ಅಂದರೆ ಆಗ ಫೋನೆಲ್ಲ ಇರಲಿಲ್ಲ, ಪತ್ರ ಮುಖೇನ ಕಾಂಟ್ಯಾಕ್ಟಲ್ಲಿ ಇದ್ದರು. ಆದಮೇಲೆ ಕಮ್ಮಿ ಕಮ್ಮಿ ಆಯಿತು. ಆಮೇಲೆ ಇಲ್ವೇ ಎಲ್ಲಿ ಕೇಳಿ ಯಾರ ಹತ್ರ, ಮನೆಯವರ ಹತ್ರ, ಮನೆ ಹತ್ತಿರದವ್ರ ಹತ್ರ, ಬೊಂಬೈಯಲ್ಲಿ ಇದ್ರಲ್ಲ ಅವರ ಹತ್ರ ಎಲ್ಲ ಕೇಳುವಾಗ ನಮಗೆ ಸಿಗುದಿಲ್ಲ, ನಮಗೆ ಸಿಗುದಿಲ್ಲ, ನಮಗೆ ಸಿಗುದಿಲ್ಲ ಅಂತ ಹೇಳಿದ್ರು. ಹೀಗೆ ಒಂದು 10 ವರ್ಷ ಹೋಯ್ತು. ನಾವು ಅಲ್ಲಿ ಅಲ್ಲಿ ಹುಡುಕಿದೆ, ಯಾರ ಹತ್ರ ಕೇಳಿದೆ, ಯಾರು ಸುದ್ದಿ ಇಲ್ಲ. ಮತ್ತೆ ನಾವು ಏನು ಮಾಡುದು, ಎಲ್ಲಿ ಹೋದ್ನ ಏನಂತ ನಾವು ಸ್ವಲ್ಪ ಮನೆಯ ದೈವಕ್ಕೆ ಒಂದು ತಂದೆಯವರು ಮನೆಯ ದೈವಕ್ಕೊಂದು ಕೋಲಾರಕ್ಕೆ ಹೇಳಿದ್ರು, ಅವನ ಲೆಕ್ಕದಲ್ಲಿ ಅವನು ಬಂದರೆ ಒಂದು ಕೋಲ ಕೊಡ್ತೇನೆ ಅಂತ ದೈವಕ್ಕೆ. ಹಾಗೆ ನಾವು ಹಾಗೆ ಬಿಟ್ಟು ಅದು ಸುಮಾರು ಇಷ್ಟು ವರ್ಷ ಆಯ್ತಾಗ ಹೋದ ವರ್ಷವೂ ನಾವು ನಮ್ಮದು ಅಲ್ಲಿ ಎಲ್ಲ ಇದಾಯಿತು, ಮನೆ ಗೃಹ ಪ್ರವೇಶ ಎಲ್ಲ ಆಯಿತು. ಆಗ ಕೋಲದಲ್ಲಿ ಕೇಳಿದೆ, ಕೇಳುವಾಗ ಅದು ಏನು ಸುದ್ದಿ ಹೇಳಿಲ್ಲ, ಅದು ಇಲ್ಲ, ಏನು ನೀವು ಈಗ ಅದರ ಬಗ್ಗೆ ಚಿಂತೆ ಮಾಡಬೇಡಿ ಅಂತೆಲ್ಲ ಹೇಳಿತ್ತು. ಅದಕ್ಕೆ ನಾವು ಹೇಳಿದೆ, ಇದು ಇದ್ರೆ ಬರ್ಬೋದು, ಬಂದರೆ ಬರ್ಬೋದು, ಇಲ್ಲದ್ರೆ ನಾವೇನು ಮಾಡೋದು ಅಂತ ಹಾಗೆ ಕೂತೆ. ಮೊನ್ನೆ ನಾವು ನಮ್ಮ ಮನೆಯಲ್ಲಿ ಒಂದು ದರ್ಶನ ಇತ್ತು, ಸುಮಾರು ವರ್ಷ ಅದು ಎಲ್ಲ ಕಳೆದಾದ ಮೇಲೆ ಮೊನ್ನೆ ಒಂದು ನಮ್ಮ ಸಂಸಾರದ ವಿಷಯದಲ್ಲಿ, ಸಂಸಾರ ಅಂದರೆ ನಮ್ಮ ಫ್ಯಾಮಿಲಿ ಅವರೊಟ್ಟಿಗೆ ಒಂದು ದರ್ಶನ ಇತ್ತು. ದರ್ಶನ ಎಲ್ಲ ಮುಗಿದು ಲಾಸ್ಟ್ ಇದರಲ್ಲಿ ನಾವು ಕೇಳಿದೆ ದೇವತ ಒಂದು ಕೇಳುವಂತಾಯ್ತು, ಇದ್ದನ ಇಲ್ವಾ, ನಮಗೆ ಒಂದು ಇದಾಗಬೇಕಲ್ಲ, ಏನಂತ ಆಗ್ಬೇಕಲ್ಲ. ಹಾಗೆ ಒಂದು ಕೇಳುವಾಗ ದೈವ ನುಡಿ ಕೊಟ್ಟಿತ್ತು, ಅವನು ಜೀವದಲ್ಲಿ ಇದ್ದಾನೆ ಅಂತ. ಸರಿ ಇಲ್ಲ, ಮನಸ್ಸು ಸರಿ ಇಲ್ಲ ಅವನದ್ದು, ಜೀವದಲ್ಲಿ ಇದ್ದಾನೆ ಅಂತ. ಹಾಗೆ ನಮಗೆ ಇದಾಯಿತು, ಜೀವದಲ್ಲಿ ಇದ್ದಾನೆ ಅಂತ ಹೇಳಿದರೆ ದೈವಕ್ಕೆ ಬರ್ಸ್ಲಿಕ್ಕೆ ಆಗುದಿಲ್ವಾ? ಹಾಗೆ ನಾವು ದೈವದ ಹರಕೆ ಒತ್ತಿ ನೀವು ತಂದರೆ ಇನ್ನೊಂದು ದರ್ಶನದಲ್ಲಿ, ಇನ್ನೊಂದು ದರ್ಶನ ಇತ್ತು ನಮ್ಮ ಮನೆಯಲ್ಲಿ, ಇನ್ನೊಂದು ದರ್ಶನದಲ್ಲಿ ಅವನಿಂದಲೇ ಕೈಯಿಂದಲೇ ಎಲ್ಲ ನಿನ್ನ ದೈವದ ಕೆಲಸ ಕಾರ್ಯಗಳನ್ನು ಮಾಡಿಸ್ತೇವೆ ಅಂತ ದೈವಕ್ಕೆ ಕೈ ಮುಗಿದೆ. ಅದಕ್ಕೆ ದೈವ ಅಪ್ಪಣೆ ಕೊಟ್ಟಿತ್ತು, ಆಯಿತು ಇನ್ನೊಂದು ದರ್ಶನದ ಒಳಗೆ ನಾನು ನಿಮ್ಮ ಮಗನನ್ನು ತರಿಸ್ತೇನೆ ಅಂತ. ಅದೇ ಆದಮೇಲೆ ಸ್ವಲ್ಪ ದಿವಸ ಆಗುವಾಗ ಸುಳಿವು ಸಿಕ್ಕಿತು ಅವನದ್ದು. ನಮ್ಮದು ಕುಪೇಟು, ನಮ್ಮ ಊರಿನ ಪಕ್ಕ ಕುಪೇಟು ಬರ್ಕೆಯಲ್ಲಿ ಇದಾಯಿತು, ಅಲ್ಲಿ ಕಳಸ ಎಲ್ಲ ಬ್ರಹ್ಮ ಕಳಸ ಎಲ್ಲ ಆಯಿತು, ಜೀರ್ಣೋದ್ಧಾರ ಆಯ್ತಲ್ಲ. ಅಲ್ಲಿ ನಮ್ಮ ಊರಿನವರು ಅಲ್ಲಿ ಬಾಂಬೆಯಲ್ಲಿ ಒಬ್ಬ ಕೆಲಸಕ್ಕೆ ಇದ್ದಾರೆ, ಅವನು ಭೋಜ ಅಂತ, ಭೋಜ ಪೂಜಾರಿ ಅಂತ. ಅವರು ಹೇಳಿದರು, ನಿಮ್ಮ ಅಣ್ಣ ಅಲ್ಲಿ ಇದ್ದಾನೆ, ನನಗೆ ಒಮ್ಮೆ ಸಿಕ್ಕಿದ್ದಾನೆ ಅಂತ. ಅದಕ್ಕೆ ನಮಗೆ ಇದಾಯಿತು, ಅವನು ಇದ್ದಾನೆ ಅಂತ ಹೇಳಿದರೆ ಹುಡುಕ್ಬೇಕಲ್ಲ, ಹುಡುಕ್ಲಿಕ್ಕೆ ಯಾರು ಹೋಗುದು? ನಾನು ಮಂಗಳೂರಲ್ಲಿ ಕೆಲಸಕ್ಕಿರೋದು, ಅಣ್ಣ ಊರಲ್ಲಿ ಕೆಲಸಕ್ಕಿದ್ದ. ಹಾಗೆ ಅವರ ಹತ್ರ ಅಣ್ಣ ಹೇಳಿದಂತೆ, ಹೀಗೆ ನಂಬರ್ ಕೊಟ್ಟಂತೆ ಅಣ್ಣನದು, ಅಲ್ಲಿ ಸಿಕ್ಕಿದರೆ ನನಗೆ ಒಂದು ಕಾಲ್ ಮಾಡಿ, ಒಮ್ಮೆ ಹೋಗಿ ನೋಡಿ ಅಂತ. ಹಾಗೆ ಅವರು ಹುಡ್ಕೊಂಡು ಹೋದಾಗ ಒಮ್ಮೆ ಸಿಕ್ಕಿದ್, ಅಲ್ಲಿ ನೋಡುವಾಗ ಒಂದು ಹೋಟ್ಲಲ್ಲಿ ಇದ್ದಾನಂತೆ. ಹೋಟ್ಲಂದ್ರೆ ಅವನನ್ನು ಸಾಕಿದ ದನಿಯವರ ಮಗನ ಹೋಟ್ಲಲ್ಲಿ ಇವನು ಅಲ್ಲಿ ಇದ್ದಾನೆ. ಅವರು ಇವನನ್ನು ಮಗನಂತೆ ನೋಡಿಕೊಂಡು ಅಲ್ಲಿ ಇದ್ದ. ಅವನ ಮನಸ್ಸೆಲ್ಲ ಸರಿ ಇಲ್ಲ ಅಂತೆ, ಬುದ್ಧಿ ಎಲ್ಲ ಇದಾಗಿ ಅವರು ತುಂಬ ಖರ್ಚು ಮಾಡಿದ್ರಂತೆ. ಅವರು ಈಗ ಹೇಳ್ತಾರೆ, ಮೊನ್ನೆ ಹೇಳಿದ್ರು ಫೋನ್ ಮಾಡಿ, ಒಂದು 3 ಲಕ್ಷ ತನಕ ಖರ್ಚಾಯಿತು, ನಾವು ಖರ್ಚು ಮಾಡಿದ್ದೇವೆ, ಈಗ ಸರಿಯಾಗಿದ್ದಾನೆ. ಆದರೆ ಫುಲ್ಲು ಸರಿಯಾಗಲಿಲ್ಲ ಮೊನ್ನೆ ಮನೆಗೆ ಬರುವ ತನಕ. ಅದು ಲಾಸ್ಟ್ ದರ್ಶನಕ್ಕೆ ನಾವು ದಿನ ಎಲ್ಲ ಇಟ್ಟೆ ಅವನು ಬರ್ತಾನೆ ಅಂತ, ಆದರೆ ಬರುವುದು ಕಾಣೋದಿಲ್ಲ. ಒಂದು 15 ದಿವಸ ಇರುವಾಗ ದಿನ ಇಟ್ಟೆ, ಇವನು ಬರುವುದು ಕಾಣೋದಿಲ್ಲ, ನಾಳೆ ಬರ್ತಾನೆ ನಾಡ್ದು ಬರ್ತಾನೆ ಅಂತ ಫೋನ್ ಮಾಡಿ ಹೇಳ್ತಾನೆ. ಅದೇ ಮತ್ತೆ ನಾವು ಏನು ಮತ್ತೆ ಕೈ ಮುಗಿದೇವೆ ದೈವಕ್ಕೆ, ಬರುವುದಾದರೆ ಮಾಡ್ತೇವೆ ದರ್ಶನ, ಇಲ್ಲದ್ರೆ ನಮ್ಮಿಂದ ಸಾಧ್ಯ ಇಲ್ಲ, ನಾವು ಇಲ್ಲಿಗೆ ಬಿಟ್ಟು ಬಿಡ್ತೇವೆ ಅಂತ. ಮತ್ತೊಂದು ದರ್ಶನಕ್ಕೆ 2 ದಿವಸ ಇರುವಾಗ ಮನೆಗೆ ಬಂದು ಅದೇ ಮತ್ತೆ ಏನು ಮಾಡುದು, ಮತ್ತೆ ಬಂದೆಲ್ಲ ಇದು ಮಾಡಿ ಮತ್ತೆ ವಾಪಸ್ ದರ್ಶನ ಮಾಡಿಸಿ ಅವನ ಕೈಯಿಂದಲೇ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸಿದ್ದೀವಿ.